ನಮಸ್ತೆ, welcome back to SAMRUDDHI CREATIONS YouTube ಚಾನಲ್ಗೆ. ಸೊ ಇವತ್ತು ನಾನು ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಡ್ರೆಸ್ ಮೆಟೀರಿಯಲ್. ಈ ಒಂದು ವಿಡಿಯೋ ವೆಸ್ಟರ್ನ್ ಲುಕ್ ಲುಕ್ಕಲ್ಲಿ ಇರುವಂತಹ ಒಂದು ಡ್ರೆಸ್ ಆಗಿದೆ. ಸೊ ಇದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಒಂದು ಬ್ಯೂಟಿಫುಲ್ ಡ್ರೆಸ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೈಜ್ ನೋಡಿ ಅಲ್ಲೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ, ನಾನು ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಡಬಲ್ ಎಕ್ಸ್ ಎಲ್ ಅಲ್ಲಿ ತರಿಸಿರೋದು. ಇದು ಬಂದ್ಬಿಟ್ಟು ಮೆಟೀರಿಯಲ್ ಯಾವುದು ಮತ್ತೆ ಸೈಜ್ ಡಬಲ್ ಎಕ್ಸ್ ಎಲ್ ಅಂದ್ರೆ ಏನಿದೆ, ಕ್ವಾಲಿಟಿ ಹೇಗಿದೆ ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ಎಸ್, ಸೊ ನೋಡಿ ಫ್ರೆಂಡ್ಸ್, ಇವತ್ತು ನಾನು ತರಿಸಿರುವಂತಹ ಈ ಒಂದು ಸ್ಕರ್ಟ್ ಬಂದ್ಬಿಟ್ಟು ವೆಸ್ಟರ್ನ್ ಲುಕ್ಕಲ್ಲಿರುವಂತಹ ಸ್ಕರ್ಟ್ ಆಗಿದೆ. ಇದು ತರಿಸಿರೋದು ನಾನು ಮೀಶೋದಲ್ಲಿ. ಮೀಶೋದಲ್ಲಿ ಆಲ್ಮೋಸ್ಟ್ ಡ್ರೆಸ್ ಮೆಟೀರಿಯಲ್ ಬಗ್ಗೆ ಮಾತಾಡೋಂಗಿರಲ್ಲ, ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗತ್ತೆ, ಮತ್ತೆ ಪ್ರೀಮಿಯಂ ಕ್ವಾಲಿಟಿಲೂ ಸಿಗತ್ತೆ. ಸೊ ಎಲ್ಲಾ ತರದ ಡ್ರೆಸ್ಗಳು ಕೂಡ ಮೀಶೋದಲ್ಲಿ ಅವೈಲೇಬಲ್ ಇದೆ. ಎಸ್ ನೋಡಿ, ಇದು ಬಂದ್ಬಿಟ್ಟು ನೀಸ್ ಲೆಂತ್ ಬರುತ್ತೆ ಡ್ರೆಸ್, ಓಕೆನಾ? ನೀಸ್ ಲೆಂತ್ ಬರುತ್ತೆ. ಸೊ ಅಷ್ಟೇ ಅಲ್ಲದೆ ನೀಸ್ ಲೆಂತ್ ಬರುತ್ತೆ. ಜೊತೆಗೆ ಏನು ಅಂತ ಅಂದ್ರೆ ಇಲ್ಲಿ ನಿಮಗೆ ಎಲಾಸ್ಟಿಕ್ ಕೊಟ್ಟಿರ್ತಾರೆ, ಯಾಕೆ ಅಂದ್ರೆ ಸ್ಟ್ರೆಚಬಲ್ ಇರಲಿ, ಶೇಪ್ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಸೊ ಇಲ್ಲೂ ಕೂಡ ತುಂಬಾ ಫ್ರೀ ಇದೆ, ಟೈಟ್ ಥರ ಅದೆಲ್ಲ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ವೆಸ್ಟರ್ನ್ ಲುಕ್ ಅಂದ್ರೆ ಕೋಲ್ಡ್ ಶೋಲ್ಡರ್, ನಂಗೆ ಅದು ತುಂಬಾ ಇಷ್ಟ ಈ ಥರ ಡ್ರೆಸ್. ಆಲ್ರೆಡಿ ನನ್ನ ಹತ್ರ ಒಂದಿದೆ ಬ್ಲ್ಯಾಕ್ ಕಲರು, ನತ್ತು ಅಂತ ತರಿಸ್ದೆ. ಅಲ್ಲಿ ತೋರಿಸಿದಾಗ ಪಿಂಕ್ ಅಂತ ಹೇಳಿದ್ರು, ಬಟ್ ತರಿಸ್ದಾಗ ಗೊತ್ತಾಯ್ತು ಇದೊಂಥರ ಪರ್ಪಲ್ ಕಲರ್ ಅಂತ ಹೇಳ್ಬಿಟ್ಟು. ಡಬಲ್ ಎಕ್ಸೆಲ್ ಅಲ್ಲಿ ಇದರಲ್ಲಿ ಎಲ್ಲಾ ಥರದ ಸೈಜ್ಗಳು ಅವೈಲೇಬಲ್ ಇದೆ. X L, double X L, medium, small, ಎಲ್ಲ ಥರದ ಎಕ್ಸೆಸ್ ಎಲ್ಲ ಇದೆ. ಕಲರ್ ಕಾಂಬಿನೇಷನ್ ಬೇಕು ಅಂದ್ರೆ ಪ್ಲೈನಲ್ಲೇ ಸಿಗೋದು ನಿಮಗೆ. ಆದ್ರೆ ಕಲರ್ಗಳು ಬಂದ್ಬಿಟ್ಟು ಬ್ಲ್ಯಾಕು, ರೆಡ್ಡು, ಈ ಪರ್ಪಲ್ಲು, ಮತ್ತೆ ಆ, ಏನು green ಅಲ್ಲ, ಅಷ್ಟೇ ಅಲ್ಲ,
Green, green, navy blue.
Navy blue, ಈ ತರ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಇದು ಈ ಪ್ರೈಸಲ್ಲಿ ಈ ಡ್ರೆಸ್ ಹೆಂಗ್ ಕೊಟ್ಟರು ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅದಕ್ಕೆ ಬೇಗ ನಾನು ಬೈ ಮಾಡಿದೆ. ಜೊತೆಗೆ ನನ್ನ ಸಿಸ್ಟರ್ ಒಂದು, ನಾನೊಂದು, ಇಬ್ರು ಕೂಡ ಒಂದೊಂದು ಬೈ ಮಾಡಿದ್ದೆ. ಅವರು ಎಕ್ಸೆಲ್ ಅಲ್ಲಿ ತಗೊಂಡ್ರು, ನಾನು ಡಬಲ್ ಎಕ್ಸೆಲ್ ಅಲ್ಲಿ ತಗೊಂಡೆ. ಇದು ಬಂದ್ಬಿಟ್ಟು ಕ್ಲಾತ್ ಬಂದು ರಿಯಾನ್ ಕ್ಲಾತ್. ರಿಯಾನ್ ಕ್ಲಾತ್ ಅಲ್ಲಿ ಯಾವಾಗಲೂ ಏನು ಅಂದ್ರೆ ಎಲ್ಲಾ ಸೀಸನ್ನಲ್ಲೂ ಸೂಟ್ ಆಗುವಂಥ ಕ್ಲಾತ್ ಅಂದ್ರೆ ಅದು ರಿಯಾನ್. ಸಮ್ಮರು, ರೈನಿ, ವಿಂಟರ್ ಎಲ್ಲ ಸೀಸನ್ಗೂ ಇದು ಸೂಟ್ ಆಗುತ್ತೆ. ಮತ್ತೆ ನಿಮಗೆ ಸ್ಟ್ರ್ಯಾಪ್ ಕೊಟ್ಟಿದ್ದಾರೆ, ಇಲ್ಲಿ ಅಡ್ಜಸ್ಟಬಲ್ ಸ್ಟ್ರ್ಯಾಪ್ ಕೊಟ್ಟಿದ್ದಾರೆ. ಸೊ ನೀವು ಎಷ್ಟು ಬೇಕಾದರೂ ಮಾಡ್ಕೊಬೋದು. ಸ್ಟ್ರ್ಯಾಪಿಗೆ ಇಲ್ಲಿ ಏನು ಹುಕ್ ಕೊಟ್ಟಿದ್ದಾರೋ ಇದು ತುಂಬ ಕ್ವಾಲಿಟಿ ಇದೆ. ಇದು ಸ್ಟೀಲು, ಪ್ಲಾಸ್ಟಿಕ್ ಅಲ್ಲ, ಸ್ಟೀಲು. ಸೊ ಆ ಥರ ಇರುವಾಗ ನೀವು ಬೈ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ, ಯಾಕಂದರೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತಾ ಇದೆ. ಮತ್ತು ಯಾವ ಥರ ನೀವು ಯೂಸ್ ಮಾಡಬೇಕು ಅಂದರೆ ವಾಷಿಂಗಿಂದ ಒಂದು ಡೌಟ್ ಇರುತ್ತೆ ಕೆಲವೊಂದು ವೆಸ್ಟರ್ನ್ ಲುಕ್ಕಲ್ಲಿ ಡ್ರೆಸ್ಸಲ್ಲಿ, ಅದನ್ನು ಇಲ್ಲಿ ಕೊಟ್ಟಿರ್ತಾರೆ ಯಾವ ಥರ ಅಂತ ನೀವು ಮಾಡಬೇಕು ಅಂತ. ಮಿಷನ್ಗೆ ಹಾಕಿದರೆ ಯಾವ ಥರ, ಅಥವಾ ಹ್ಯಾಂಡ್ ವಾಶ್ ಯಾವ ಥರ, ಕೆಲವು ಡಿಟರ್ಜೆಂಟಲ್ಲಿ ವಾಶ್ ಮಾಡಬೇಕಾಗುತ್ತೆ, ಕೆಲವು ಸೋಪ್ ಯೂಸ್ ಮಾಡಬೇಕಾಗುತ್ತೆ, ಹೀಗೆ ನೀಸ್ ಲೆಂತಲ್ಲಿದೆ. ಆಮೇಲೆ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಓವರ್ಲಾಕ್ ಸಖತ್ತಾಗಿ ಮಾಡಿದ್ದಾರೆ, ಸಿಂಗಲ್ ಸ್ಟಿಚ್ ಕೊಟ್ಟಿದ್ದಾರೆ, ರಿಯಾನ್ ಕ್ಲಾತ್ ಆಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಕ್ವಾಲಿಟಿಲಿರುವಂತಹ ಒಂದು ಬ್ಯೂಟಿಫುಲ್ ಡ್ರೆಸ್ ಅಂದರೆ ಅದು ಯಾವುದು, ಇದು. <laughs> ಸೊ ನೋಡಿ, ಸ್ಟ್ರೆಚಬಲ್ ಸಖತ್ತಾಗಿದೆ.
ಡಬಲ್ ಎಕ್ಸೆಲ್ ಅಂತ ಅಂದರೆ ಫಾರ್ಟಿ ಫೋರ್ ಸೈಜ್ ಬರುತ್ತೆ. ಫಾರ್ಟಿ ಫೋರ್ ಅಂದ ತಕ್ಷಣ ತುಂಬ ದೊಡ್ಡ ಸೈಜ್ ಅಂತ ಥಿಂಕ್ ಮಾಡಬೇಡಿ. ಯಾಕೆ ಅಂತಂದರೆ ಕೆಲವೊಂದು ಡ್ರೆಸ್ಗಳಲ್ಲಿ forty four, forty eight, forty six ಹಿಂಗೆ ತರಿಸಿದ್ರು ಕೂಡ ಕೆಲವೊಂದು ಟೈಮ್ ಅದು ಫಾರ್ಟಿ ಸೈಜಿಗೆ ಆಗೋಗ್ಬಿಡತ್ತೆ. ಅದಕ್ಕೆ ಕೆಲವೊಂದು ಡ್ರೆಸ್ಸಲ್ಲಿ ತರಿಸ್ಬೇಕಾದ್ರೆ ನಾವು ಯಾವಾಗ್ಲೂ ಸ್ವಲ್ಪ ಬಿಗ್ ಸೈಜಲ್ಲಿ ತರಿಸಿದ್ರೆ ಆಮೇಲೆ ನಮಗೆ ಅಡ್ಜಸ್ಟ್ ಆಗುತ್ತೆ. ಆದರೆ ಈ ಥರ ನಾನು ಹೇಳ್ತಿರೋದು, ಈ ಥರ ಎಲಾಸ್ಟಿಕ್ ಕೊಟ್ಟಿರಬೇಕು, ಅಡ್ಜಸ್ಟಬಲ್ ಕೊಟ್ಟಿರಬೇಕು ಆ ಥರ ಡ್ರೆಸ್ಸಲ್ಲಿ. ಇನ್ನು ನೀವು ಚೂಡಿ ಗೌನು ಆ ಥರ ತರಿಸ್ತೀರಿ ಅಂತಂದರೆ ನಿಮ್ದು ಏನು ಸೈಜ್ ಇದೆಯೋ ಒರಿಜಿನಲ್ ಸೈಜ್ ಅದು ಕೊಡ್ಬೋದು. ಸೊ ಡ್ರೆಸ್ ಸಖತ್ ಅಂದರೆ ಸಖತ್ ಇಷ್ಟ ಆಗಿದೆ ನನಗೆ. ಇದ್ರ ಕಲರ್ಸ್ ಇರೋದ್ರಿಂದ ಒಂದು ತರಿಸಿದ್ದೀನಿ. ಇದು ನನಗೆ ಆಲ್ರೆಡಿ ನನ್ನ ಹತ್ರ ಒಂದು ಇರೋದ್ರಿಂದ ಗೊತ್ತಿದ್ರ ಲುಕ್ಕು ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದನ್ನು ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೆ, ಮಾಲ್ಗಳಿಗೆ ಹೋಗ್ತಾ ನೀವು ಹಾಕ್ಬೋದು. ಮತ್ತು ಈಗಂತೂ ಗೊತ್ತಲ್ಲ, ರೀಲ್ಸ್ ಮಾಡಬೇಕಾದ್ರೆ, ಫೋಟೋ ಶೂಟ್ ಮಾಡಿಸ್ಬೇಕಾದ್ರೆ ಈ ಥರದ ಡ್ರೆಸ್ಸು ಸಿಕ್ಕಾಪಟ್ಟೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಈ ಡ್ರೆಸ್ನ ನೀವು ಬೇಕು ಅಂತಂದರೆ ಮೀಶೋದಲ್ಲಿ ಬೈ ಮಾಡಿ. ಇದರ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು, ನೀವು ಬೈ ಮಾಡ್ಬೋದು. ಇದಕ್ಕೆ ಜಸ್ಟ್ ನಾನು ಕೊಟ್ಟಿರೋ ಪ್ರೈಸ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ಫೈವ್ ರುಪೀಸ್, ಅಂದರೆ ನೂರ ಅರವತ್ತೈದು ರೂಪಾಯಿಗೆ ಈ ಒಂದು ಡ್ರೆಸ್ನ ನಾನು ಮೀಶೋದಲ್ಲಿ ಬೈ ಮಾಡಿದ್ದು. ಸೊ ಮೀಶೋದಲ್ಲಿ ನನ್ನ ಒಂಥರ ಫೇವ್ರೆಟ್ ಅಂತ ಹೇಳ್ಬೋದು. ಅದು ಕೆಲವ್ರು ಹೇಳ್ತಾರೆ ಮೀಶೋದಲ್ಲಿ ತೊಗೊಂಡೆ ಫ್ರಾಡ್ ಆಯಿತು, ಕ್ವಾಲಿಟಿ ಚೆನ್ನಾಗಿ ಬಂದಿಲ್ಲ, ಅದು ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿ. ಅವ್ರಿಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಇಲ್ಲ ಅಂತಲ್ಲ, ನನಗೂ ಆಗಿದೆ ಕೆಲವೊಂದು ಎಕ್ಸ್ಪೀರಿಯನ್ಸು. ಆದರೆ ನಾನು ರೀಫಂಡ್ ಮಾಡ್ಕೊಂಡಿದ್ದೀನಿ, ರಿಟರ್ನ್ ಮಾಡ್ಕೊಂಡಿದ್ದೀನಿ, ಈ ಥರದ್ದೆಲ್ಲ ನಾನು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಂಡಿದ್ದೀನಿ. ನೀವು ಮಾಡ್ಕೊಬೋದು ಈಸಿಯಾಗಿ. ಸೊ ಅದಕ್ಕೆಲ್ಲ ಏನು ಟೆನ್ಷನ್ ಮಾಡ್ಕೊಳೋದು ಬೇಡ. ರೀಫಂಡ್ ಮಾಡ್ಕೊಳೋದು ಹೇಗೆ ಅನ್ನೋ ಒಂದು ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ರಿಟರ್ನ್ ಮಾಡೋದು ಅವೆಲ್ಲ ತುಂಬ ಈಸಿ ಮೆಥಡಲ್ಲಿದೆ, ನೀವು ಮಾಡ್ಬೋದು. ಯಾವುದಕ್ಕೂ ಭಯ ಪಡೋದಂತೂ ಖಂಡಿತವಾಗ್ಲೂ ಬೇಡ. ಸೊ ಪರ್ಪಲ್ ತರಿಸಿದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಆರ್ಡ್ರ್ ಮಾಡಬೇಕಂತ ಇದ್ದೀನಿ, ಬೇರೆ ಯಾವುದಾದ್ರೂ ಕಲರಲ್ಲಿ, ನನ್ನ ಹತ್ರ ಇಲ್ಲದೆ ಇರೋ ಕಲರಲ್ಲಿ. ಸೊ ನಿಮ್ಗೇನಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಬೈ ಮಾಡಿ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಮತ್ತು ಕೋಡ್ ಬರುತ್ತೆ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನಾನು ಮಾಡಿರೋ ಎಲ್ಲ ವೀಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ಅದಕ್ಕೆ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಹಾಗೆ ನಾನು ಮಾಡುವ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲೆ, ಹಾಗೆ ನಾನು ಮಾಡುವಂತಹ ಎಲ್ಲ ವೀಡಿಯೋದ ಮೇಲೆ ಸದಾಕಾಲ ಇರಲಿ. ಮತ್ತು ನಿಮಗೇನಾದರೂ ಈ ಥರದೊಂದು ವೀಡಿಯೋ ಬೇಕು ಅಂತ ನಿಮಗೇನಾದರೂ ಅನಿಸಿದರೆ, ಸೊ ಆ ಥರದ ವೀಡಿಯೋನ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಹಿತಿನೂ ಕೂಡ ಕೊಡ್ತೀನಿ. ಇಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, thank you so much. And ಇಷ್ಟೋ ತನಕ ನಾನು ಈ ಒಂದು ವಿಡಿಯೋದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಇನ್ಬಾಕ್ ಇನ್ಬಾಕ್ಸಲ್ಲಿ ಬಂದುಬಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಇಷ್ಟೋ ತನಕ ನೀವು ಈ ವಿಡಿಯೋನ ತುಂಬ ಪೇಷನ್ಸಿಂದ ನನಗೋಸ್ಕರ ಟೈಮ್ ಕೊಟ್ಟು ನೋಡಿದ್ದಕ್ಕಾಗಿ thank you so much. ಮತ್ತೊಮ್ಮೆ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದಂತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಇಲ್ಲನೇ ಎಂಡ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನೇ ನಿಮ್ಮನ್ನು ಮೀಟ್ ಮಾಡ್ತೀನಿ, ಅದು ಒಂದು ಪ್ರಾಡಕ್ಟ್ ಅಥವಾ ಇನ್ನೊಂದು ವಿಡಿಯೋದ ಜೊತೆ ಅಂತ ಹೇಳ್ತಾ thank you so much and love you all.